ಸಭಾಧ್ಯಕ್ಷರಾಗಿ ಕಳೆದ ಈ ಎರಡೂವರೆ ವರ್ಷದ ಅವಧಿಯಲ್ಲಿ ಆಡಳಿತದ ಸುಧಾರಣೆಯ ಹೆಸರಿನಲ್ಲಿ ಸಾಕಷ್ಟು ಭ್ರಷ್ಟಾಚಾರವನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗಾಗಲೇ ಮಾಧ್ಯಮ ವಲಯದಲ್ಲಿ, ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಚಾನೆಲ್ ಇತ್ಯಾದಿ ಎಲ್ಲದರೊಳಗೆ ಬರ್ತಾ ಇದೆ. ಅವರು ಮಾಡಿರುವಂತ ಒಂದೊಂದು ಕೆಲಸವೂ ಸಹ ಇದು ತುರ್ತು ಇರಲಿಲ್ಲ. ಹಣಕಾಸಿನ ಇಲಾಖೆ ಅನೇಕನ್ನ ತಿರಸ್ಕರಿಸಿತ್ತು. ಆದಾಗ್ಯೂ ಮುಖ್ಯಮಂತ್ರಿಗಳ ಪ್ರಭಾವದಿಂದ ಅದೆಲ್ಲವೂ ಮಂಜೂರಾತಿ ಪಡೆದು ಫೋರ್ ಜಿ ಎಕ್ಸೆಂಪ್ಷನ್ ಅನ್ನು ಪಡೆದು ಇದನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಅದರೊಳಗೆ ಶಾಸಕರ ಭವನದ ರೂಮಿಗೆ ಹಾಕಿರುವಂತ ಸ್ಮಾರ್ಟ್ ಲಾಕರ್ಸ್ ಇರಬಹುದು, ಅಲ್ಲಿ ಬೇರೆ ಬೇರೆ ಎಲ್ಲ ಉಪಕರಣಗಳು ಇದೆಲ್ಲವೂ ಸಹ, ಅದಲ್ಲದೆ ಪುಸ್ತಕ ಮೇಳದಿರ್ಬೋದು, ಲೈಟ್ ಲೈಟಿಂಗ್ ಮಾಡಿರೋದಿರ್ಬೋದು, ಶಾಸಕರಿಗೆ ಮಸಾಜ್ ಚೇರ್ ಇಟ್ಟಿರೋದಿರ್ಬೋದು, ಊಟ ತಿಂಡಿ ಕೊಟ್ಟಿರೋದು, ಅಲ್ಲಿ ಈ TV A I monitored TV ಹಾಕೋದಕ್ಕೆ ಮಾಡಿರೋದಿರ್ಬೋದು, ಹಾಸಿಗೆ ಅಂದ್ರೆ ಇದನ್ನ ಕಾರ್ಪೆಟ್ ಅನ್ನ ಹಾಕೋದಕ್ಕೆ ಮಾಡಿರೋದಿರ್ಬೋದು, ಪ್ರತಿ ಒಂದರೊಳಗೆ ಪ್ರತಿ ಒಂದು ಅವ್ರು ಏನೇನ್ ಮಾಡಿದಾರೋ ಅದು ಎಲ್ಲದರೊಳಗೆ ಭ್ರಷ್ಟಾಚಾರದ ವಾಸನೆಗಳು ಬರ್ತಾ ಇದೆ. ಯಾರ್ದೋ ಕೆಲವರಿಗೆ ಮಂಗಳೂರು ಮೂಲದವರಿಗೆ ಕೊಡ್ತಿದ್ದಾರೆ ಅನ್ನೋ ಆರೋಪವೂ ಸಹ ಇದೆ. ಹಾಗಾಗಿ ಇದೆಲ್ಲ ಆರೋಪದಿಂದ ಆ ಸಭಾಧ್ಯಕ್ಷ ಸ್ಥಾನ ಮುಕ್ತ ಆಗ್ಬೇಕು. ಯಾಕೆಂದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಭಾಧ್ಯಕ್ಷ ಸ್ಥಾನ ಅದು ಬಹಳ ದೊಡ್ಡ ಗೌರವದ ಘನತೆಯ ಮತ್ತು ಬಹಳ ದೊಡ್ಡ ಸ್ಥಾನ. ಆ ಸ್ಥಾನ ಈ ರೀತಿಯ ಕಳಂಕಕ್ಕೆ, ಆರೋಪಕ್ಕೆ ಕಾರಣ ಆಗಬಾರದು. ಹಾಗಾಗಿ ಆ ಎಲ್ಲ ಹಿನ್ನೆಲೆಯಲ್ಲಿ ನಾನು ಸಿಟ್ಟಿಂಗ್ ಜಡ್ಜ್ ಅವರಿಂದ ಇದು ತನಿಖೆ ಆಗಲಿ, ಅವರು ಆರೋಪ ಮುಕ್ತವಾಗಲಿ, ಇದು ಅವರು ನಿವೃ ಹಾಲಿ ಒಬ್ಬ ನ್ಯಾಯಾಧೀಶರು ಇದು ತನಿಖೆಯನ್ನು ಮಾಡಲಿ. ಮತ್ತು ಸ್ಪೀಕರ್ ಈ ಸ್ಥಾನ ಕಚೇರಿ ಏನಿದೆ ಇದು ಆರ್ ಟಿ ಐ ವ್ಯಾಪ್ತಿಯಲ್ಲಿ ಇಲ್ಲ. ಹಾಗಾಗಿ ಪಾರದರ್ಶಕತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ಇದು ಆರ್ ಟಿ ಐ ವ್ಯಾಪ್ತಿಯಲ್ಲಿ ಬರಲಿ ಅನ್ನುವಂಥದ್ದು ಎರಡು ವಿಷಯವನ್ನ ನಾನು ನಿಮ್ಮ ಎದುರುಗಡೆಯಲ್ಲಿ ಹೇಳಿದ್ದೆ.
The former speaker allegation is baseless, politically motivated, with a bad intention. And I uh, clearly uh, um, reject this. And whatever, they are all uh, senior uh, representatives. Whatever the allegations out, whatever the doubts they have, they can give me in writing. Once I give them the writing, I will look into it. As far as I say, development is part of my political career and development is my uh, duty. As an M L A, I develop my constituency. As a health minister, various ministers, concerned ministry, I have taken national level awards also. And that time also allegations were there. Now as a speaker, I am the guardian of the representatives. And it's my duty to give the improve the system, improve the legislature and the beautification of my area, my what is my limit, and give various uh, benefits to my M L As. And I will do it in future also. If anyone has got some doubt or allegation, Let them come to tomorrow morning. I am especially I'm going for that only. I'll be in my office. Let them come. Let them give in writing. I will look into it.